ಅಮೆರಿಕದ ಉಪಾಧ್ಯಕ್ಷ JD vans ತಮ್ಮ ಧರ್ಮದೊಂದಿಗೆ ಮತ್ತೆ ತೊಡಗಿಸಿಕೊಂಡಿರೋದಾಗಿ ಹೇಳಿದ್ಮೇಲೆ ಹೊಸ ಚರ್ಚೆ ಆರಂಭ ಆಗಿದೆ. ತಮ್ಮ ಪತ್ನಿ ಉಷಾ ಪ್ರೋತ್ಸಾಹದಿಂದ ಕ್ರಿಶ್ಚಿಯನ್ ಧರ್ಮದತ್ತ ಮರಳಿದ ವ್ಯಾನ್ಸ್ ಈಗ ಹಿಂದೂ ಸಂಘಟನೆಯ ಕಣ್ಣಿನಲ್ಲಿದ್ದಾರೆ. ನಿಮ್ಮ ಪತ್ನಿ ನಿಮಗೆ ಪ್ರೋತ್ಸಾಹ ನೀಡಿದ್ರೆ ನೀವು ಕೂಡ ಹಿಂದೂ ಧರ್ಮದತ್ತ ತೊಡಗಿಸ್ಕೊಳ್ಳಿ ಹೀಗಂತ ಹಿಂದೂ ಅಮೆರಿಕನ್ ಫೌಂಡೇಶನ್ ವ್ಯಾನ್ಸ್ಗೆ ಸಂದೇಶ ನೀಡಿದೆ. ಸಾರ್ವಜನಿಕ ವ್ಯಕ್ತಿಯಾಗಿ ಹಿಂದೂಗಳ ಹಕ್ಕುಗಳನ್ನ ಒಪ್ಕೊಳ್ಳಿ, ಹಿಂದೂ ಧರ್ಮದ ಧನಾತ್ಮಕ ಪ್ರಭಾವವನ್ನ ಅರಿತುಕೊಳ್ಳಿ ಎಂದು ಫೌಂಡೇಶನ್ ವಿನಂತಿಸಿದೆ.